ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ಪುಟ್ಟ ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ ಫ್ರೆಂಡ್ಸ್. ಮೊದಲಿಗೆ ಮೀನಾ ಎಣ್ಣೆ ಒರೆಸೋದಕ್ಕೆ ಅಂತ ಹೇಳಿ ಬಟ್ಟೆ ತರೋದಕ್ಕೆ ಹೋಗಿರ್ತಾಳೆ. ಅಷ್ಟರಲ್ಲಿ ಶಾಂತಿ ಬಂದು ಜಾರಿ ಬಿದ್ದುಬಿಡ್ತಾಳೆ. ಅಯ್ಯಯ್ಯೋ ಕಾಪಾಡ್ರಪ್ಪ, ನನ್ನ ಸೊಂಟ ಹೋಯ್ತು ಅಂತ ಹೇಳಿ ಕಿರ್ಚ್ಕೋತಾಳೆ. ಮನೆಯವರೆಲ್ಲರೂ ಕೂಡ ಬರ್ತಾರೆ. ಏನಮ್ಮ ಏನಾಯ್ತಮ್ಮ ಅಂತ ಹೇಳಿ ಕೇಳ್ತಾರೆ. ಅಯ್ಯೋ ಇವಳು ಇದ್ದಾಳಲ್ಲ, ಇವಳು ಈ ಹೂ ಕಟ್ಟೋಳು, ಈ ಚೆಂಡು ಹೂವು ಎಣ್ಣೆ ಚೆಲ್ಲಿ ನನ್ನ ಬೀಳಿಸ್ಬೇಕು, ಸೊಂಟ ಮುರಿದು ಮೂಲೆಯಲ್ಲಿ ಮಲಗಿಸ್ಬೇಕು ಅಂತ ಹೇಳಿ ಎಣ್ಣೆ ಚೆಲ್ಬಿಟ್ಟಿದ್ಲು ಕಣೋ, ಜಾರು ಬಿದ್ದುಬಿಟ್ಟೆ ಅಂತ ಹೇಳಿ ಹೇಳ್ತಾರೆ. ಆಗ ಅಯ್ಯಯ್ಯೋ ಇಲ್ಲ, ಅದು ನಾನು ಬೇಕು ಅಂತ ಚೆಲ್ಲಿದ್ದಲ್ಲ ಅಂತ ಹೇಳಿದಾಗ, ಇನ್ನೇನು ಮೀನವರೇ ಎಣ್ಣೆ ಚೆಲ್ಬಿಟ್ಟು ಹಾಗೆ ಬಿಟ್ಟರೆ ಸುಮ್ಮನೆ ಚೆಲ್ದೇ ಮತ್ತೇನು ಚೆಲ್ತಾರೆ, ನೀವೇ ಪ್ಲ್ಯಾನ್ ಮಾಡಿದ್ದೀರಾ ಅಂತ ಹೇಳಿದಾಗ, ರೋಹಿಣಿ ಅವರೇ ಅವ್ರೇನು ಬೇಕು ಅಂತ ಚೆಲ್ಲಿದ್ದಲ್ಲ, ಮೀನವ್ರು ಎಣ್ಣೆ ಕಾಯಿಸ್ಕೊಂಡು ಬರ್ತಾ ಇರಬೇಕಿದ್ರೆ ನಾನು ಬಂದು ಡ್ಯಾಶ್ ಹೊಡೆದಿದ್ದಕ್ಕೆ ಬಿದ್ದಿದ್ದು, ಅದು ಆಕಸ್ಮಿಕವಾಗಿ ಆಗಿರೋದಷ್ಟೇ, ನೀವ್ಯಾಕಂದ್ರೆ ನಮ್ಮ ಮೀನವ್ರದ್ದೇ ತಪ್ಪು ಅನ್ನೋ ಥರ ಮಾತಾಡ್ತಾ ಇದ್ದೀರಾ. ಶ್ರುತಿ ಅವಳು ನೀನು ಬಂದು ಡ್ಯಾಶ್ ಹೊಡೆದು ಎಣ್ಣೆ ಚೆಲ್ಲಿದ್ದು ಆಕಸ್ಮಿಕನೇ ಆಗಿರ್ಬೋದು, ಆದರೆ ಅವರು ಎಣ್ಣೆ ಒರೆಸದೆ ಬಿಟ್ಟಿದ್ದಾರಲ್ಲ ಅದು ಪ್ಲ್ಯಾನು, ಅತ್ತೆಗೆ ಈಗ ಆಗಬೇಕು ಅಂತಲೇ ಮಾಡಿದ್ದಾರೆ. ಹೌದು ಕಣೆ, ಹೌದು ಕಣೆ ಗುಂಗ್ರಿ, ನೀನು ಹೇಳಿದ ಸರಿ, ಅವಳು ನಾನು ಯಾವಾಗಲೂ ಬೈತಿದ್ನಲ್ಲ ಅದಕ್ಕೆ ಮೂಲೆಯಲ್ಲಿ ಕೂತ್ಕೋಬೇಕು ಅಂತ ಇಷ್ಟೆಲ್ಲ ಮಾಡಿದಾಳೆ ಅಂತ ಹೇಳಿದಾಗ, ಅಯ್ಯೋ ಅಮ್ಮ ತುಂಬ ಸೊಂಟ ನೋವ್ತಾ ಇದೆಯಾ, ಕೊಡಮ್ಮ ಇಲ್ಲಿ ಕೈ ಎತ್ತುತ್ತೀನಿ ಅಂತ ಹೇಳಿ ಮನೋಜ ಬರ್ತಾನೆ. ಅವನು ರಪ್ಪಂತ ಜಾರಿ ಅವಳ ಮೇಲೆ ಬಿದ್ದುಬಿಡ್ತಾನೆ. ರೋಹಿಣಿ ಬಂದು ಇಬ್ಬರನ್ನು ಕೂಡ ಎತ್ತುತ್ತಾಳೆ. ಆಗ ಅಯ್ಯೋ ನನ್ನ ಸೊಂಟ ಹೋಯ್ತಲೇ ಅಂತ ಹೇಳಿ ಬೈತಾ ಇರ್ತಾಳೆ. ನೀನೇ ಕಣೆ, ನೀನೇ ನನ್ನ ಮೂಲೆಯಲ್ಲಿ ಕೂತ್ಕೊಂಡ್ರೆ ನಿನ್ಗೆ ಹೇಳೋರು ಕೇಳೋರು ಯಾರೂ ಇರಲ್ಲ ಅಂತ ಇಷ್ಟೆಲ್ಲ ಮಾಡಿದೀಯ ಅಲ್ವಾ ಅಂತ ಹೇಳಿ ಬೈತಾ ಇರ್ತಾಳೆ. ಅಯ್ಯೋ ಇಲ್ಲ ಅತ್ತೆ, ನಾನು ಬೇಕು ಅಂತ ಮಾಡಲಿಲ್ಲ ಅಂತ ಹೇಳಿದಾಗ, ಮೀನವರೇ ಸುಮ್ಮನೆ ಇರಿ, ನೀವೇನು ಹೇಳಿದ್ರು ಅವ್ರು ಬೈತಾರೆ, ಅವ್ರ ಪಾಡಿಗೆ ಅವ್ರನ್ನ ಬಿಟ್ಬಿಡಿ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ ನಡೆಯೋದಕ್ಕೂ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಹಾಗೆ ಕುಣ್ಕೊಂಡು ಕುಣ್ಕೊಂಡು ನಡೀತಾ ಇರ್ತಾಳೆ. ಅತ್ತೆ ಒಂದೇ ಒಂದು ನಿಮಿಷ ಇರಿ, ಎಣ್ಣೆ ತೊಗೊಂಡು ಬರ್ತೀನಿ, ನಿಮಗೆ ಹಾಗೆ ಪ್ಲಾಸ್ಟರ್ ಹಾಕ್ತೀನಿ ಅಂತ ಹೇಳಿ ಹೋಗ್ತಾ ಇರ್ತಾಳೆ. ಪ್ಲಾಸ್ಟರ್ ಹಾಕ್ಬಿಟ್ಟು ಇನ್ನೂ ಎದ್ದೇಳೋಕ್ಕಾಗದೇ ಇರೋ ಥರ ಮಲಗಿಸೇ ಬಿಡ್ತೀಯ ಅನ್ಸುತ್ತಲ್ವಾ ಅಂತ ಹೇಳಿ ಹೋಗ್ತಾಳೆ. ಸರಿ ಅಂತ ಹೇಳಿ ಎಲ್ಲರೂ ಕೂಡ ಹೋಗ್ಬಿಡ್ತಾರೆ. ಮೀನಾ ಬಂದು ಅಡುಗೆ ಮನೆಯಲ್ಲಿ ಹುಡುಕ್ತಾ ಇರ್ತಾಳೆ. ಅದೇ ಟೈಮ್ಗೆ ಅಲ್ಲಿಗೆ ಶಾಂತಿ ಏನೇ ಮಾಡ್ತಾ ಇದೀಯಾ ಅಂತ ಹೇಳಿದಾಗ, ಅದೇ ಇಲ್ಲೇ ಇಟ್ಟಿದೆ ಅತ್ತೆ ಪಟ್ಟಾಕೋದು, ಅದು ಎಲ್ಲಿದೆ ಅಂತ ಸಿಗ್ತಾನೆ ಇಲ್ಲ, ಅದಕ್ಕೆ ನೋಡ್ತಾ ಇದ್ದೆ ಅಂತ ಹೇಳಿ ಹೇಳ್ತಾರೆ. ಹುಡುಕೆ ಹುಡುಕು, ಎಲ್ಲಿದೆ ಅಂತ ಹುಡುಕು ಅಂತ ಹೇಳಿ ಅವಳು ಕೆಳಗಡೆ ಬಂದು ನಿಂತ್ಕೋತಾಳೆ. ಅಷ್ಟರಲ್ಲಿ ಮೇಲ್ಗಡೆ ಇರೋ ಹಿಟ್ಟಿನ ಡಬ್ಬ ಎಲ್ಲ ಮೀನನ ಮೇಲೆ ಇರುತ್ತೆ, ಜಾರಿ ಕೆಳಗಡೆ ರಪ್ಪ ಅಂತ ಬಿದ್ದುಬಿಡ್ತಾಳೆ. ಸೂರ್ಯ ಬಂದು ಮೀನನ್ನ ಹಿಡ್ಕೋತಾನೆ, ಹಿಟ್ಟೆಲ್ಲ ಶಾಂತಿ ಮುಖದ ಮೇಲೆ ಬಿದ್ದುಬಿಡುತ್ತೆ. ಮೀನ ಮತ್ತು ಸೂರ್ಯ ಇಬ್ಬರು ಕೂಡ ಶಾಂತಿನ ನೋಡಿ ನಗ್ತಾ ಇರ್ತಾರೆ. ಅವಳು ಕೋಪ ಮಾಡ್ಕೊಂಡು ನಿಂತ್ಕೋತಾಳೆ. ಇದಿಷ್ಟು ಸೋಮವಾರದ ಒಂದು ಪುಟ್ಟ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.